ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. Welcome back to Uttara kannadati Anusha YouTube channel.
ನೋಡ್ರಿ, ಇವತ್ತಿಂದ ನಾವ್ ಏನೇನ್ ಶಾಪಿಂಗ್ ಮಾಡಿದ್ವಿ, ಹೆಂಗ್ ಶಾಪಿಂಗ್ ಮಾಡಿದ್ವಿ, ಎಲ್ಲೆಲ್ಲಿ ಹೋದ್ವಿ, ಏನೇನ ಅಂತ ಹೇಳಿ ನೀವು ನೋಡ್ಕೊಂಡ್ ಬಂದಿರ್ಬೋದು ಆಲ್ರೆಡಿ. ಈಗ ಸಾರಿ ಯಾವ್ದೇ ತಗೊಂಡ್ವಿ ಅಂತ ಹೇಳಿ ಆಗದಲ್ಲ ನಿಮ್ಗೆ ಗೊತ್ತಾಗಿಲ್ಲ ಅನ್ಸುತ್ತ. ಯಾವ್ದೇ ತಗೊಂಡ್ವಿ, ಅಮ್ಮ ಯಾವ್ ತಗೊಂಡ್ಲು, ನಂದ ಯಾವ್ ತಗೊಂಡ್ಲು ಅಂತ ಹೇಳಿ ಎಲ್ಲಾ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ, ಫಸ್ಟ್ ಅಂತಂದ್ರ ನಾವ್ ಹೋದ ತಕ್ಷಣ ಥಿಂಕ್ ಮಾಡಿದ್ದ ಮೈಸೂರ್ ಸಿಲ್ಕ್. ಯಾಕಂದ್ರ ಅಮ್ಮ ಮೈಸೂರ್ ಸಿಲ್ಕ್ ತಗೋಬೇಕು ಅಂತ ಹೇಳಿ ಅನ್ಕೊಂಡ್ ಅನ್ಕೊಂಡ ಇವತ್ತು ಡ್ರೀಮ್ ಅವ್ರದ ಫುಲ್ಫಿಲ್ ಆತ. ಸೊ ಅದಕ್ಕ ಅವ್ರು ಫಸ್ಟ್ ಅಂತಂದ್ರ ಮೈಸೂರ್ ಸಿಲ್ಕ್ ತಗೊಂಡ್ರ. ಹಂಗ ನಂದಂದುನು ಮೈಸೂರ್ ಸಿಲ್ಕ್ ತಗೊಳ್ಳೋನು ಅಂತ ಹೇಳಿ ಮತ್ ಮೈಸೂರ್ ಸಿಲ್ಕ್ ತಗೊಂಡ್ವಿ. ಆ ಅಕ್ಕಿದು ಮತ್ತ ಅಮ್ಮಂದು ಸೇಮ ಅನಸ್ತೈತ್ರಿ, ಬಟ್ ಡಿಫ್ರೆಂಟ್ ಪ್ಯಾಟರ್ನ್ ಡಿಫ್ರೆಂಟ್ ಅದಾವ. ನೀವ್ ನೋಡಾತಿರ್ಬೋದ. ಯಾಕಂದ್ರ ಇದು ಗೆರಿ ಗೆರಿ ಆ ತರ ಬಂದೈತಿ, ಅಮ್ಮಂದ ನಡಕ್ಕೆಲ್ಲ ಚಕ್ಸ್ ಚಕ್ಸ್ ಆ ತರ ಬಂದೈತಿ. ಅವ್ರದ್ದು ಭಾರಿ ಮಸ್ತ್ ಆಗ್ಯಾವ್ರಿ ಎರಡು. ಆಮೇಲೆ ನೆಕ್ಸ್ಟ್ ನಂದು ಅಂತಂದ್ರ ಹಂಗ ಹಂಗ ಈಗ ಯಾಕಂದ್ರ ಇವ್ರಿಬ್ರದ್ದು ಮೈಸೂರ್ ಸಿಲ್ಕ್ ತೋರ್ಸಾತೀವಿ ಅಂತ ಹೇಳಿ ನಾನ್ ನಂದು ತೋರ್ಸೋನು ಅಂತ ಹೇಳಿ ನಮ್ಮ ಮಾಮಿ ಗಿಫ್ಟ್ ಕೊಟ್ಟಿದ್ರ, ಬಟ್ ಇನ್ನೂ ಏನೂ ಹೊಲ್ಸಿರ್ಲಿಲ್ಲ, ಹಂಗ ಇಟ್ಟಿದ್ದೆ. ಸೊ ಅದನ್ನು ತೋರ್ಸೋನು ಅಂತ ಹೇಳಿ ಮೂರು ಮಂದಿದು ನಂಗೂ ಗೊತ್ತಾಗಿರ್ಲಿಲ್ರಿ, ಮೂರು ಮಂದಿದು ಅದ ಕಲರ್ ಒಳಗ ತಗೊಂಡೇವಿ ಅಂತ ಹೇಳಿ ಇದು ನಾ ತಗೊಂಡಿದೀನಿ. ಆಮೇಲೆ ಅಮ್ಮಂದು ನಂದಂದು ಮೂರು ಜನದ್ದು ಸೇಮ್ ಐತ್ರಿ. ಆಮೇಲೆ ನಾನ್ ಈ ಸರಿ ತಗೊಂಡಿದ್ದ ಅಂತಂದ್ರ ನಾ ಅನ್ಕೊಂಡಿದ್ದೆ ಧರ್ಮಾವರಮ್ಮ ತಗೊಳ್ಳೋನು ಅಂತ ಹೇಳಿ, ಈಗ ಧರ್ಮಾವರಂ ತಗೊಂಡೇನ್ರಿ. ಇದು ಸೆಲೆಕ್ಷನ್ ನಂದಂದರಿ, ಯಾಕಂದ್ರ ಕಲರ್ ಡಿಫ್ರೆಂಟ್ ಆಗಿರ್ಲಿ ಅಂತ ಹೇಳಿ, ಯಾಕಂದ್ರ ನಿನ್ ಮ್ಯಾಚ್ ಆಕೈತಿ ಅಂತ ಹೇಳಿ. ಎರಡು ನೀವು ಈ ವಿಡಿಯೋ ನೋಡ್ಕೊಂಡ್ ಬಂದಿರ್ಬೋದಲ್ರಿ, ಅದ್ರೊಳಗ ನೀವು ನೋಡಿರ್ಬೋದು, ಎರಡು ನಾ ತೋರ್ಸೇನಿ. ಸೊ ಈ ಕಲರ್ ಮ್ಯಾಚ್ ಆಕೈತಿ ತಗೋ ತಗೋ ಅನ್ಲ, ಸೊ ಅದಕ್ಕ ನಾ ಈ ಕಲರ್ ಚೂಸ್ ಮಾಡಿದೆ.
ಹೆಂಗೈತೆ ಅಂತ ಕಮೆಂಟ್ ಮಾಡ್ಬಿಡ್ರಿ ಹಂಗ.
ಆಮೇಲೆ ನೆಕ್ಸ್ಟ್ ಅಂತಂದ್ರ ಆಕಿ ಪೋಚಂಪಲ್ಲಿ ಪೋಚಂಪಲ್ಲಿ ಅಂತ ಹೇಳಿ ಒಂದ್ ಅನ್ಕೊಳಕತ್ ಬಿಟ್ಟಿಲ್ಲ, ತಗೋಬೇಕ್ ತಗೋಬೇಕಂತ ಹೇಳಿ.
ಯಾವಾಗಿದ್ರು ನಂಗೆ ಡ್ರೀಮ್ ಇತ್ರಿ ಅದ ತಗೋಬೇಕಂತಂದ.
ಆಷಾಢ ಸೇಲ್ ಬರ್ಲಿ ಅಂತ ಹೇಳಿ ವೇಟ್ ಮಾಡತಿಲ್ಲ ಅನ್ಸುತ್ತ. ಸೊ ಅದಕ್ಕ ಪೋಚಂಪಲ್ಲಿ ಅಂತ ತಗೊಂಡ್ಲರಿ. ನಂಗೆ ಇದು ಕಲರ್ ಭಾರಿ ಇಷ್ಟ ಆತ, ಬಾಟಲ್ ಗ್ರೀನ್ ಮತ್ತ ಲೆಮನ್ ಕಲರ್.
ಹೊರಗಿಂದ ಬಾಯಾಗ ಇಟ್ಕೊಂಡಾರ.
ಸೊ ಮಸ್ತ್ ಡಿಸೈನ್ ಮಾತ್ರ ಯುನಿಕ್ ಆಗೈತ್ರಿ, ಭಾರಿ ಮಸ್ತ್ ಐತಿ. ಆಕಿ ಬ್ಲಾಗ್ನಾಗ ನೀವು ಇನ್ನೂ ನೋಡ್ಬೋದ್ರಿ ಆಕೆಲ್ಲ ಲುಕ್ ಯಾವ ತರ ಉಟ್ಕೋತಾರ ಏನ್ ಅಂತ ಹೇಳಿ. ನೆಕ್ಸ್ಟ್ ನೆಕ್ಸ್ಟ್ ಇದು ನಮ್ ಕಡೆಯಿಂದ ನಂದಾಗ್ರಿ ಈ ಸರಿ ಹಬ್ಬಕ್ಕೆ ಈ ವರ್ಷ, ಯಾಕಂದ್ರೆ ಹೆಣ್ಮಕ್ಳಿಗೆ ಯಾವಾಗ್ಲೂ ಕೊಡಿಸ್ಬೇಕಲ್ರಿ. ಸೊ ಅದಕ್ ವರ್ಷಕ್ ಒಂದರ ಸೀರೆ ಯಾವಾಗ್ಲೂ ಹೆಣ್ಮಕ್ಳಿಗೆ ಕೊಡ್ಬೇಕ. ಸೊ ಅದಕ್ಕ ನಾವ್ ಇದನ್ ಕೊಡೋಣ ಅಂತ ಹೇಳಿ ನಿನ್ನೆ ಅನ್ಕೊಂಡಿದ್ವಿ, ಈ ಸರಿ ನಾವೆಲ್ಲ ಮೂರು ಮಂದಿ ತಗೊಳ್ಳೋಣ ಅಂತ ಹೇಳಿ ಆಕಿಗೂ ಇದನ್ ಕೊಡ್ಸಿದ್ವಿ. ಇದು ಬಾಳ ಇಷ್ಟ ಆತು. ಸೊ ಅದಕ್ಕ ಆಕಿಗ್ ಬ್ಲ್ಯಾಕ್ ಮತ್ ಇದೇನೋ ಒಂಥರ ಡಿಫ್ರೆಂಟ್ ಕಲರ್ ಐತ್ರಿ. ಆಮೇಲೆ ಬಾರ್ಡರ್ ಶೈನಿಂಗುನು ಒಂಥರ ಬಾರಿ ಯುನಿಕ್ ಆಗೈತಿ. ಸೊ ಅದಕ್ಕ ನಂಗೆ ಇಷ್ಟ ಆತ. ಆಮೇಲೆ ಆಕಿಗೂ ಬಾಳ ಇಷ್ಟ ಆತ್ರಿ. ಉಟ್ಕೊಂಡಾಗ ಆಕಿ ಬ್ಲಾಗ್ ನಂಗೆ ನೀವು ನೋಡ್ಬೋದು ಇದನ್ನೆಲ್ಲ.
ಇದನ್ನ ಹೇಳಿ ಸಾರಿ. ಹಾಂ,
ಪ್ರೈಸ್ ಹೇಳ್ಬಿಡು.
ಸರಿ, ಹೇಳ್ತೇನೆ ಲಾಸ್ಟಿಗೆ. ಇವಂತ್ರು ನೋಡ್ರಿ, ಸುಮ್ಮ ಅಲ್ಲಿ ಶಾಪಿಂಗಿಗೆ ಹೋಗೋಣ ಅಂತ ಹೇಳಿ ನಡ್ಕೋತ ಹೊಂಟಿದ್ವಿ ರೀ, ಹೋಗ್ಬೇಕಂತ ಹೇಳಿ. ಸೊ ಅವಾಗ ಸಡನ್ ಆಗಿ ಸಡನ್ ಆಗಿ ನೋಡಿದಾರಿ ನಾ ಎಲ್ಲ ಹೋಗುನು ನೋಡುನ್ ಬಾ ಅಂತ ಹೇಳಿ ಸುಮ್ಮ ಈಗ ಹೊರಗೆ ನಿಂದಿರ್ತೀನಿ, ನೀನು ಕೇಳ್ಕೊಂಬ ಅಂತ ಹೇಳಿ ಐದ್ನೂರು ರೂಪಾಯಿ ಅನ್ನೋತ್ಲೇನ ಒಳಗೆ ಹೋಗ್ಬಿಟ್ಟಿವ್ರಿ.
ಆಕ್ಚುಲಿ ಅನುಷಾನ ನೋಡಿಲ್ಲ ಇದನ್ನ.
ಒಳಗೆ ಹೋದ್ವಿ. ಒಳಗೆ ಹೋದ ತಕ್ಷಣ ಇವೊಂದು ಮೂರು ತೊಗೊಂಬಂದ್ವಿ ರೀ.
ರಬ್ಬರ್ ಬಾಯಾಗ ಇಟ್ಕೊಂಡ
ಮೂರು ಮಂದಿಗೂ ಒಂದೊಂದೊಂದು ಸೇಮ್ ತೊಗೊಂಬಂದೀವಿ. ಏನು ಪ್ಯಾಟರ್ನ್ ಎಲ್ಲ ಸೇಮ್ ಅದಾವ, ಕಲರ್ಸ್ ಅಷ್ಟೇ ಚೇಂಜ್ ಅದಾವ.
ಕಲರ್ಸ್ ಅಷ್ಟೇ ಚೇಂಜ್.
ಇದಂತೂ ನೋಡ್ರಿ, ಒಬ್ಬರಿಗೆ ಸರ್ಪ್ರೈಸ್ ಆಗಿ ತೊಗೊಂಡೇವಿ. ಸೊ ಅದಕ್ಕೆ ಅವರಿಗೆ ಅದ ಬ್ಲಾಗ್ ನಾವು ಮಾಡಿದಾಗ ನಿಮ್ಗೆ ಗೊತ್ತಾಕೈತಿ ಯಾರಿಗೆ ಇದನ್ನ ಕೊಡಾತೀವಿ ಏನ ಅಂತ ಹೇಳಿ. ಸೊ ಇದ್ರ ಪ್ರೈ ಇದ್ರ ಪ್ರೈಸ್ ಅಂತಂದ್ರೆ ತೌಸಂಡ್ ಒನ್ ಹಂಡ್ರೆಡ್ ಅಲ್ಲ,
ಅಲ್ಲಿ ತೆಗಿ ರಬ್ಬರ್ ಬಾಯಾಗ ಇಟ್ಕೊಂಡ.
ಹ್ಞೂ ಗೊತ್ತಿಲ್ಲ, ಅಷ್ಟು ನೆನಪಿಲ್ಲ.
ಹಾಂ, ಅದ ನೆನಪಿಲ್ರಿ ಅಲ್ಲಿ.
Like twelve hundred under twelve hundred ಒಳಗೆ ತೊಗೊಂಡೇವಿ.
ಹಾಂ, ಟ್ವೆಲ್ ಹಂಡ್ರೆಡ್ ನೋಡ್ರಿ. ಇವಂತ್ರು ಮೂರು ಫೈವ್ ಹಂಡ್ರೆಡ್ ರೀ. ಆಮೇಲೆ ನೆಕ್ಸ್ಟ್ ಇದು ನೋಡ್ರಿ, ಒರಿಜಿನಲ್ ಬಂದು ಫೈವ್ ತೌಸಂಡ್ ಫೋರ್ ಹಂಡ್ರೆಡ್ ರೀ. ಆಮೇಲೆ ನಮಗೆ ಬಿದ್ದಿದ್ದು three thousand seven hundred eighty rupees. ಆಮೇಲೆ ಈ ಪ್ರೈಸ್ ಈ ಪ್ರೈಸ್ ಸೇಮ್ ರೀ, ಎರಡು ಏನು ಡಿಫ್ರೆನ್ಸ್ ಇಲ್ಲ ನೋಡ್ರಿ. ಪ್ಯೂರ್ ಪೋಚಂಪಲ್ಲಿ ರೇಟ್ ನಿಮ್ಗೆ ಗೊತ್ತಿರ್ತೈತಿ. ಇದು ನೋಡ್ರಿ, original Pochampally nine thousand eight hundred fifty ಐತಿ. ನಮ್ಗೆ ಡಿಸ್ಕೌಂಟ್ ಆಗಿದ್ದು ತ್ರೀ ತೌಸಂಡ್ ಅಂದ್ರೆ six eight eight hundred fifty rupees. ಆಮೇಲೆ ನೆಕ್ಸ್ಟ್ ಅಂತೂ ಅಮ್ಮಂದು ಏನಿಲ್ಲ ಅಂದ್ರು ಇದು ಒರಿಜಿನಲ್ ಪ್ರೈಸ್ ಬಂದು ಕಾಸ್ಟ್ಲಿಯಸ್ಟ್ ಸೀರೆ ನೋಡ್ರಿ ಇವತ್ತು ನಂದು
ಹೌದು.
ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತು ರೀ. ಅಂದ್ರೆ ನಮ್ಗೆ ನೈನ್ ತೌಸಂಡ್ ನೈನ್ ಹಂಡ್ರೆಡ್ ಅಂದ್ರೆ ಹತ್ತು ಸಾವಿರ ನೋಡ್ರಿ, ರೌಂಡ್ ಫಿಗರ್ ಅಲ್ಲಿ ಬಂದೈತಿ. ಆಮೇಲೆ ನೆಕ್ಸ್ಟ್ ನಂದಂತರು
ಸರಿ.
ಇದು ನೋಡ್ರಿ, ಫಿಫ್ಟಿ ಪರ್ಸೆಂಟ್ ಆಫ್ ಆಗೈತಿ. ಇದು ಹದಿನೇಳು ಸಾವಿರದ ಆರುನೂರ ಐವತ್ತು. ಬಟ್ ನಮಗ ಇದು ಹಾಫ್ ಫಿಫ್ಟಿ ಪರ್ಸೆಂಟ್ ಆಗಿಟ್ಟು ಆಗಿದ್ದಕ್ಕೆ eight thousand eight hundred twenty five rupees ಆಗೈತ್ರಿ. ಆಮೇಲೆ ಇದಂತರೂ ಸೆವೆನ್ ತೌಸಂಡ್ ಸೆವೆನ್ ಹಂಡ್ರೆಡ್ ರೀ. ಅಂದ್ರೆ ನಮ್ಮ ಮಾಮಿಯವರು ಕೊಟ್ಟಿದ್ದು. ಇಷ್ಟಂತ್ರೂ ಇವತ್ತಿನ ಶಾಪಿಂಗ್ ಅಂತೂ ಆತ್ರಿ. ಅಂದ್ರ ಈ ವರ್ಷ ಆಷಾಢ ಸೇಲ್ ಇದ್ದಾಗನ ಹಬ್ಬಕ್ಕೆ ಏನಾರ ಇತ್ತು ಅಂತಂದ್ರೂ ನೀವು ತಗೊಳ್ರಿ, ಯಾಕಂದ್ರೆ ಈಗ ಸೇಲ್ ಇರ್ತೈತಿ, fifty percent, forty percent, thirty percent ಇರ್ತೈತಿ. ಸೊ ಅದಕ್ಕೆ ನೀವು ಹೋಗಿ ಆಷಾಢ ಸೇಲ್ ಇವಾಗ ತಗೋರಿ, ಯಾಕಂದ್ರೆ ಕಡಿಮೆ ರೇಟ್ ಇರ್ತೈತಿ. ಹಬ್ಬಕ್ಕೆ ಹೋದ್ರಿ ಅಂತಂದ್ರ ಅವಾಗ ಏನು ಒರಿಜಿನಲ್ ಪ್ರೈಸ್ ಇರ್ತೈತಿ ಅದನ್ನ ಇಟ್ಟಿರ್ತಾರ. ಸೊ ಹಳೆ ಬ್ಲಾಗ್ಸ್ನ್ಯಾಗು ನಂದು ಆಷಾಢದ ಆಗ್ಲೇ ಆಲ್ರೆಡಿ ಒಂದ್ ಮಾಡಿದ್ದೆ. ಈಗ ನೆಕ್ಸ್ಟ್ ಇನ್ನೊಂದು ಮಾಡೋನು ಅಂತ ಹೇಳಿ ಇಬ್ರು ಒಂದ್ ಸ್ವಲ್ಪ ಏನ ಕೊಲಾಬ್ರೇಷನ್ ಒಳಗೆ ಮಾಡೇವಿ. ಅಕ್ಕಿದೊಳಗೆ ಒಂದ್ ಸ್ವಲ್ಪ ಇದ್ರ ನಂತೊಳಗ ಇಬ್ರು ವಿಡಿಯೋಸು ನೋಡ್ರಿ. ಅಂದ್ರ ಯಾಕಂದ್ರೆ ಅರ್ಧಂಬರ್ಧ ಎರಡುದ್ರಾಗುನು ಕಂಟಿನ್ಯೂ ಮಾಡೇವಿ. ಸೊ ಅದಕ್ಕೆ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೇನಿ. ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Lots of love. Thank you so much. Thank you so much.